ಆಳಂದದ ಗುಂಡಾನ ಇವ ಗುಂಡ ಮತ್ತ ತಂದು ಏನು ಹಳಿ ಚಾಲದ ಒಂದು ಜಗಳ ಹಚ್ಚ ಚಾಲ ಮತ್ತ ಅದೇ ಮುಂದುವರ್ಷನ. ಭಾರತ್ ಮಾತಾ ಕಿ ವಂದೇ, ಜೈ ಶ್ರೀರಾಮ್. ಆಳಂದ ಶ್ರೀರಾಮ್ ಮಾರ್ಕೆಟ್ನಲ್ಲಿ ಹಿಂದೂ ಮಹಾಗಣಪತಿ ಗಣೇಶೋತ್ಸವದ ಈ ಕಾರ್ಯಕ್ರಮದ ಅಂಗವಾಗಿ ಹದಿನೇಳನೇ ತಾರೀಕು ಇದೇ ವೇದಿಕೆ ಮುಖಾಂತರ ಏನು ನಾವು ದಿವಂಗತ ಶ್ರೀ ಎ ವಿ ಪಾಟೀಲ್ ಅವರ ಜನ್ಮ ಶತಮಾನೋತ್ಸವ ಕಾರ್ಯಕ್ರಮ ಹಾಗೂ ಬೃಹತ್ ಹಿಂದೂ ಸಮಾವೇಶ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮ ಬಹಳ ಒಂದು ವಿಜೃಂಭಣೆಯಿಂದ ಮತ್ತು ಅರ್ಥಪೂರ್ಣ ರೀತಿಯಲ್ಲಿ ಇವತ್ತು ಆಳಂದದಲ್ಲಿ ಮಾಡಬೇಕು ಅಂತಂದು ಧ್ವಜವನ್ನು ಬಸ್ ಸ್ಟ್ಯಾಂಡ್ ರೋಡ್ ಏನು ರಜ್ವಿ ರೋಡ್ ಅದ, ಆ ರಸ್ತೆಯಲ್ಲಿರುವಂತ ಡಿವೈಡರ್ಗಳ ಮಧ್ಯದಲ್ಲಿರುವಂತ ಕಂಬಗಳಿಗೆ ನಮ್ಮ ಕಾರ್ಯಕರ್ತರು ಆ ಧ್ವಜವನ್ನು ಕಟ್ಲಕ್ಕೆ ಏನು ಹೋದ್ರು, ಅಲಂಕಾರ ಮಾಡಬೇಕು, ಹಬ್ಬ, ದೊಡ್ಡ ಕಾರ್ಯಕ್ರಮ, ದೊಡ್ಡ ಸಮಾವೇಶ, ಇದು ಒಳ್ಳೆ ರೀತಿಯಿಂದ ಅಲಂಕಾರ ಆಗ್ಬೇಕು ಅನ್ನೋ ಉದ್ದೇಶದಿಂದ ಏನ್ ಧ್ವಜ ಕಟ್ಲಕ್ ಹೋಗ್ಯಾರ. ಅಲ್ಲಿ ಮತ್ತ ಇವೇನ್ ಆಳಂದದ ಗುಂಡಾನ ಇವ ಗುಂಡ ಮತ್ತ ತಂದು ಏನು ಹಳಿ ಚಾಲದ ಒಂದು ಜಗಳ ಹಚ್ಚ ಚಾಲ ಮತ್ತ ಅದೇ ಮುಂದುವರ್ಷನ. ಮೊದಲ್ನು ಅದೇ ಮಾಡಿದವ, ಈಗ ಮತ್ತ ಅದೇ ಮಾಡ್ಲಿಕ್ಕೆ ಹೊಂಟನ. ಅದಕ್ಕ ನಾವು ಒಂದ್ ವಾರದಿಂದ ಎಲ್ಲ ಕಡೆ ತಿರುಗಾಡಿ ಏನ್ ಹೇಳಿದೀವಿ ಅಂತಂದ್ರ, ನಮ್ಮ ಎ ವಿ ಪಾಟೀಲ್ರು ಯಾವ ರೀತಿ ಎಲ್ಲ ಹಿಂದೂಗಳನ್ನು ಒಂದ್ ಮಾಡಿ ಯಾವಾಗ ನಮ್ಮ ಮೇಲೆ ಆಕ್ರಮಣ ಆಗ್ತದ, ನಮ್ಮ ಮ್ಯಾಗ ದಬ್ಬಾಳಿಕೆ ಆಗ್ತದ, ಅದಕ್ಕ ನಾವು ಸೆಟ್ ಹೊಡೆದು ನಿಂದಿರ್ಬೇಕು, ಅವಾಗೆ ನಮಗ ಬೆಲೆ ಬರ್ತದ, ನಮಗ್ ಮಾನ್ಯತೆ ಸಿಗ್ತದ ಅಂತ ನಾವು ವಿಚಾರ ನಮಗೇನ್ ಎ ವಿ ಪಾಟೀಲ್ರು ಕೊಟ್ಟಿದ್ರು. ಈ ವಿಚಾರಕ್ಕೆ ನಾವೆಲ್ಲರೂ ಬದ್ಧರಾಗಿರ್ಬೇಕು, ಮುಂದೆ ನಡಿಬೇಕು ಅಂತಂದು ನಾ ತಾಲೂಕಾದ್ಯಂತ ಹೇಳ ಬಂದಿದ್ದ. ಇವತ್ತು ಅದ್ರ ಉದಾಹರಣೆ ಇವತ್ತು ನಮಗೆ ಇಲ್ಲಿ ಸಿಗ್ಲಿಕತ್ತದ. ಇಷ್ಟೊಂದು ಇದಕ್ಕ ನಾವೆಲ್ಲರೂ ಒಂದಾಗಿ ಇವತ್ತು ನಿಂತೀವಿ. ಅದಕ್ಕೆ ಇಂಥ ಅವಮಾನ ಅಪಮಾನ ನಾವು ಸಹಿಸೋದಿಲ್ಲ ಅಂತಂದು ಇವತ್ತ ನಮ್ಮ ಒಂದು ಒಂದು ಅಲ್ಪ ಸಮಯದಲ್ಲಿ ಒಂದು ಸಣ್ಣ ಕರೆಗೆ ಇವತ್ತು ಇಷ್ಟೊಂದು ಸಂಖ್ಯೆಯಲ್ಲಿ ತಾವು ಬಂದಿರಿ. ಅದಕ್ಕೆ ನಾ ಇಡೀ ಹಿಂದೂ ಸಮಾಜದ ಎಲ್ಲ ಪ್ರತಿಯೊಬ್ಬರಿಗೆ ಇವತ್ತು ಬಂದವರಿಗೆ ಧನ್ಯವಾದ ಹೇಳ್ತೀನಿ. ನಾವೆಲ್ಲರೂ ಈಗ ಏನು ನಮ್ಮ ಸಂಘಟನೆ ಮಾಡ್ಬೇಕಾಗ್ಯದ, ಹಿಂದೂ ಧರ್ಮದ ಸಂಘಟನೆ, ನಮ್ಮ ಧರ್ಮಕ್ಕೆ, ನಮ್ಮ ದೇವರುಗಳಿಗೆ, ನಮ್ಮ ದೇಶಕ್ಕೆ ಒಂದು ಅಪಮಾನ ಆಕ್ರಮಣ ಆದಾಗ ನಾವು ಒಂದಾಗಬೇಕು ಅಂತ ಅನ್ನೋ ಉದ್ದೇಶ ಇದು ಇವತ್ತು ಫಲಪ್ರದ.